Hi friends, welcome to Raman Tutorial for GK channel. Friends, myself Nikhita S. Biradar. ನಾನು ರಾಮನ್ ಟ್ಯುಟೋರಿಯಲ್ನಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಕುರಿತಾಗಿ ವಿಡಿಯೋಗಳನ್ನು ಮಾಡ್ತಿದ್ದೇನೆ. ಇದು ನನ್ನ ಮೊದಲನೇ ವಿಡಿಯೋ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಕುರಿತಂತೆ ಭಾಗ 1 ವಿಡಿಯೋ. ಈ ವಿಡಿಯೋ ಬಂದು 6 to 8 CET exam ಬರೀತಕ್ಕಂಥ ಅಭ್ಯರ್ಥಿಗಳಿಗೆ ಸಹಾಯಕವಾಗುವ ಒಂದು ದೃಷ್ಟಿಕೋನದಿಂದ ಮಾಡ್ತಕ್ಕಂಥ ವಿಡಿಯೋ ಆಗಿದೆ. ಸೊ ಫ್ರೆಂಡ್ಸ್, ಅನ್ಕೋತೀನಿ ಈ ವಿಡಿಯೋ ತಮಗೆ ಇಷ್ಟವಾಗುತ್ತೆ ಎಂದು. ಸೊ ಫ್ರೆಂಡ್ಸ್, ಇಂದಿನ ನನ್ನ ಈ ಶೈಕ್ಷಣಿಕ ಮನೋವಿಜ್ಞಾನದ ಭಾಗ 1 ವಿಡಿಯೋವನ್ನು ದಯವಿಟ್ಟು ವೀಕ್ಷಿಸಿ. ಅದೇ ರೀತಿಯಾಗಿ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗಾದರೆ ಫ್ರೆಂಡ್ಸ್, ಇಂದಿನ ಈ ಒಂದು ವಿಡಿಯೋ ಹೊತ್ತಿಗೆ ನಾವು ಸಾಗೋಣ. ಮೊದಲನೇದಾಗಿ ಮನೋವಿಜ್ಞಾನದ ಪರಿಚಯ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಮನೋವಿಜ್ಞಾನದ ಪರಿಚಯವನ್ನು ಮತ್ತು ಅದರ ಹಿನ್ನೆಲೆಯನ್ನು ಕುರಿತು ತಿಳಿದುಕೊಳ್ಳೋಣ. ಮೊದಲಿಗೆ ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿತಕ್ಕಂಥ ಪ್ರಮುಖ ಅಂಶಗಳೆಂದರೆ ಮನೋವಿಜ್ಞಾನದ ಹಿನ್ನೆಲೆಯನ್ನು ಕುರಿತು ಮತ್ತು ಮನೋವಿಜ್ಞಾನದ ಅರ್ಥ, ಮನೋವಿಜ್ಞಾನದ ವ್ಯಾಖ್ಯಾನಗಳು ಮತ್ತು ಮನೋವಿಜ್ಞಾನದ ಶಾಖೆ ಹಾಗೂ ಮನೋವಿಜ್ಞಾನದ ಪ್ರಮುಖ ವಿಧಾನಗಳು. ಸೊ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮನೋವಿಜ್ಞಾನದ ಒಂದು ಹಿನ್ನೆಲೆಯನ್ನು ನಾವು ನೋಡಿದಾಗ ಪ್ರತಿಯೊಬ್ಬ ವ್ಯಕ್ತಿ ಒಂದು ಅನನ್ಯವಾದಂಥ ಮತ್ತು ವಿಶೇಷವಾದಂಥ ಗುಣವನ್ನು ಒಳಗೊಂಡಿರುವಂಥರು ಆಗಿರುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಆಂತರಿಕ ಮತ್ತು ಬಾಹ್ಯ ಎಂತಕ್ಕಂಥ ಎರಡು ಗುಣಗಳನ್ನು ಒಳಗೊಂಡಿರ್ತಾರೆ. ಈ ಆಂತರಿಕವಾದಂಥ ಅಂಶಗಳಾದಂಥ ಆಸಕ್ತಿಯಾಗಿರ್ಬೋದು, ಬುದ್ಧಿಶಕ್ತಿಯಾಗಿರ್ಬೋದು, ಅಭಿರುಚಿಯಾಗಿರ್ಬೋದು, ಇವೆಲ್ಲ ಮೇಲ್ನೋಟದಿಂದ ನಮಗೆ ಅಳೆಯಲು ಅಥವಾ ಅವರ ವ್ಯಕ್ತಿತ್ವವನ್ನು ನಿರ್ಧರಿಸಲು ಸಾಧ್ಯವಾಗುವುದಿಲ್ಲ. ಈ ಒಂದು ಅಂಶಗಳ ಒಂದು ಅಧ್ಯಯನಕ್ಕಾಗಿಯೇ ಹುಟ್ಟಿಕೊಂಡಂಥ ಒಂದು ವಿಷಯವೆಂದರೆ ಅದೇ ಈ ಮನೋವಿಜ್ಞಾನ. ಈ ಒಂದು ವ್ಯಕ್ತಿಯ ವರ್ತನೆಗಳನ್ನು ಮನೋವಿಜ್ಞಾನವು ವ್ಯಕ್ತಿಯಲ್ಲಿರ್ತಕ್ಕಂಥ ಆಂತರಿಕ ಅಂಶಗಳನ್ನು ವರ್ತನೆಯ ಮೂಲಕ ಅಧ್ಯಯನ ಮಾಡಲು ಸಹಾಯಕವಾದಂಥ ಒಂದು ವಿಷಯವೆಂದರೆ ಅದೇ ಈ ಮನೋವಿಜ್ಞಾನವಾಗಿದೆ. ಹಾಗಾದರೆ ಫ್ರೆಂಡ್ಸ್, ಮನೋವಿಜ್ಞಾನದ ಅರ್ಥವೇನು? ಪ್ರಾಚೀನ ಕಾಲದಲ್ಲೇ ಮನೋವಿಜ್ಞಾನವನ್ನು ತತ್ವಶಾಸ್ತ್ರದ ಒಂದು ಭಾಗವನ್ನಾಗಿ ಮಾಡಿ ಅಧ್ಯಯನ ಮಾಡಲಾಗುತ್ತಿತ್ತು. ಇದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ಒಂದು ವಿಷಯ. ನಂತರ ಮನೋವಿಜ್ಞಾನವನ್ನು ಎಂತಕ್ಕಂಥ ಒಂದು ಹೆಸರನ್ನು ನೀಡಿ ಮನೋವಿಜ್ಞಾನವನ್ನು ಇಂಗ್ಲಿಷ್ನಲ್ಲಿ ಸೈಕಾಲಜಿ ಎನ್ನುವರು. ಮನೋವಿಜ್ಞಾನವನ್ನು ಇಂಗ್ಲಿಷ್ನಲ್ಲಿ ಸೈಕಾಲಜಿ ಎಂದು ಕರೆಯುತ್ತಾರೆ. ಈ ಸೈಕಾಲಜಿ ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದಂಥ ಪದ. ಸೈಕಾಲಜಿಯು ಗ್ರೀಕ್ ಭಾಷೆಯಿಂದ ಬಂದಂಥ ಪದ. ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗಸ್ ಎಂಬ ಎರಡು ಪದದಿಂದ ಬಂದಿದೆ. ಸೊ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸೈಕೆ ಎಂದರೆ ಆತ್ಮ ಎಂದಂತಾಗುತ್ತದೆ. ಅದೇ ರೀತಿಯಾಗಿ ಆತ್ಮ ಎಂದು, ಸೋಲ್ ಎಂದರೆ ಅಧ್ಯಯನ ಎಂದರ್ಥವಾಗುತ್ತದೆ. ಸೊ ಫ್ರೆಂಡ್ಸ್, ಒಟ್ಟಾರೆಯಾಗಿ ಮನೋವಿಜ್ಞಾನವೆಂದರೆ ಆತ್ಮದ ಅಧ್ಯಯನ ಅಥವಾ ಆತ್ಮದ ವಿಜ್ಞಾನ ಎಂದಂತಾಗುತ್ತದೆ. ಇಷ್ಟಕ್ಕೆ ಈ ಒಂದು ಮನೋವಿಜ್ಞಾನದ ಅರ್ಥ ಮುಗಿಯದೆ ಮುಂದುವರೆದು ಫ್ರೆಂಡ್ಸ್, ಇದೀಗ ನಾವು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮನೋವಿಜ್ಞಾನ ಅಂದರೆ ವರ್ತನೆಯ ಒಂದು ವಿಜ್ಞಾನವೆಂದು. ಹಾಗಾದರೆ ಮನೋವಿಜ್ಞಾನವು ಪ್ರಾಚೀನ ಕಾಲದಿಂದಲೂ ಇಲ್ಲಿಯವರೆಗೆ ಹೇಗೆ ತನ್ನ ಹೆಸರುಗಳನ್ನು ಬದಲಿಸ್ತಾ ಬಂತು ಮತ್ತು ಅದನ್ನು ಪ್ರತಿಪಾದಿಸಿದಂಥ ಪ್ರತಿಪಾದಕರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಮನೋವಿಜ್ಞಾನವು ಜಾರಿಗೆ ಬಂದಾಗ ಮನೋವಿಜ್ಞಾನವನ್ನು ಆತ್ಮದ ಅಧ್ಯಯನವೆಂದು ಅಧ್ಯಯನ ಮಾಡಲಾಗುತ್ತಿತ್ತು. ಇದನ್ನು ಹೇಳಿದವರು ಗ್ರೀಕ್ನ ತತ್ವಜ್ಞಾನಿಗಳಾದಂಥ ಪ್ಲೋಟೋ, ಅರಿಸ್ಟಾಟಲ್ ಮತ್ತು ಸ್ಯಾಕ್ರೆಟಿಸ್ ಅವರು. ಸ್ಯಾಕ್ರೆಟಿಸ್ ಅವರು ಏನು ಮಾಡ್ತಾರೆ ಅಂದ್ರೆ ತತ್ವಜ್ಞಾನಿಗಳು ಮನೋವಿಜ್ಞಾನವನ್ನು ಆತ್ಮದ ಅಧ್ಯಯನವೆಂದು ಹೇಳುತ್ತಾರೆ. ಆದರೆ ಅಷ್ಟಕ್ಕೆ ಸುಮ್ಮನೆ ಕೂಡದ ಮನೋವಿಜ್ಞಾನಿಗಳು ಆತ್ಮ ಎಂದರೇನು, ಆತ್ಮ ಹೇಗೆ ಇದೆ, ಆತ್ಮದಿಂದ ಅದು ಹೇಗೆ ಕಾಣುತ್ತದೆ, ಇಂಥ ಅನೇಕಾನೇಕ ಪ್ರಶ್ನೆಗಳಿಂದ ಮನೋವಿಜ್ಞಾನವು ತನ್ನ ಆತ್ಮದ ಒಂದು ಶಾಸ್ತ್ರವನ್ನು ಕಳೆದುಕೊಂಡಿತ್ತು. ಆತ್ಮದ ವಿಜ್ಞಾನ ಎಂತಕ್ಕಂಥ ಒಂದು ಹೆಸರನ್ನು ಕಳೆದುಕೊಂಡಿತ್ತು. ನಂತರ ಬಂದಂಥ ಮನೋವಿಜ್ಞಾನಿ ಡಾಂಟೆ. ಈ ಡಾಂಟೆಯವರು ಮನೋವಿಜ್ಞಾನವೆಂದರೆ ಮನಸ್ಸಿನ ಅಧ್ಯಯನ ಎಂದು ಹೇಳುತ್ತಾರೆ. ಆದರೆ ಮತ್ತೆ ಮನೋವಿಜ್ಞಾನಿಗಳು ಮನಸ್ಸಿನ ಅಧ್ಯಯನವನ್ನು ಒಪ್ಪಿಕೊಳ್ಳುವುದಿಲ್ಲ. ಏಕೆಂದರೆ ಮುಂದೆ ಬರ್ತಕ್ಕಂಥ ವಿಲಿಯಂ ಜೇಮ್ಸ್ ಮತ್ತು A.B. ಟಿಶ್ನರ್ ಎಂತಕ್ಕಂಥ ಮನೋವಿಜ್ಞಾನಿಗಳು ಮನೋವಿಜ್ಞಾನವನ್ನು ಪ್ರಜ್ಞಾಶಾಸ್ತ್ರ ಅಥವಾ ಪ್ರಜ್ಞಾವಸ್ಥೆಯ ವಿಜ್ಞಾನವೆಂದು ಹೇಳುತ್ತಾರೆ. ಸಿಗ್ಮಂಡ್ ಫ್ರಾಯ್ಡ್ ಆಗಿರ್ಬೋದು, ಇವರೆಲ್ಲರೂ ಏನು ಮಾಡ್ತಾರೆ ಅಂದ್ರೆ ಪ್ರಜ್ಞಾವಸ್ಥೆಯನ್ನ ಕೇವಲ ಪ್ರಜ್ಞಾವಸ್ಥೆ ಅಲ್ಲದೆ ಅರೆ ಪ್ರಜ್ಞಾವಸ್ಥೆ ಮತ್ತು ಅಪ್ರಜ್ಞಾವಸ್ಥೆಯನ್ನು ಇದು ವಾದನೆ ಮಾಡಿದ ನಂತರ ಮನೋವಿಜ್ಞಾನವು ತನ್ನ ಪ್ರಜ್ಞಾವಸ್ಥೆಯನ್ನು ಕೂಡ ಕಳೆದುಕೊಂಡಿತು. ನಂತರ ಬಂದಿರತಕ್ಕಂಥ ವರ್ತನವಾದಿಯಾದಂಥ J.B. Watson ಅವರ ಪ್ರಕಾರ ಮನೋವಿಜ್ಞಾನವು ಒಂದು ವರ್ತನಾ ವಿಜ್ಞಾನವಾಗಿ ಉಳಿಯಿತು. ಸೊ ಫ್ರೆಂಡ್ಸ್, ಇದೀಗ ನಾವು ಅಧ್ಯಯನ ಮಾಡ್ತಕ್ಕಂಥ ಈ ಮನೋವಿಜ್ಞಾನವು ವರ್ತನಾ ಒಂದು ವಿಜ್ಞಾನವಾಗಿದೆ. ಸೊ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅತ್ಯಂತ ಒಂದು ಹಾಸ್ಯವಾದಂಥ ರೀತಿಯಲ್ಲಿ ಮನೋವಿಜ್ಞಾನದ ವ್ಯಾಖ್ಯಾನವನ್ನು ಹೇಳ್ತಕ್ಕಂಥ ಮನೋವಿಜ್ಞಾನಿ ಎಂದರೆ ವುಡ್ವರ್ತ್ ಅವರು. ವುಡ್ವರ್ತ್ ಅವರು ಏನು ಹೇಳ್ತಾರೆ ಅಂತಂದ್ರೆ ಮನೋವಿಜ್ಞಾನವು ಮೊದಲು ತನ್ನ ಆತ್ಮವನ್ನು ಕಳೆದುಕೊಂಡಿತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತು, ಅದ ನಂತರ ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡು ಅದು ಒಂದು ರೀತಿಯ ವರ್ತನೆ ಉಳ್ಳದಾಗಿದೆ ಎಂದು ಈ ರೀತಿ ಹೇಳಿದವರು ವುಡ್ವರ್ತ್ ಅವರು. ಸೊ ಫ್ರೆಂಡ್ಸ್, ಈ ರೀತಿಯಾದಂತೆ ಆಗಿ ಮನೋವಿಜ್ಞಾನವು ಕೊನೆಯದಾಗಿ ಇದೀಗ ವರ್ತನೆಯ ಒಂದು ವಿಜ್ಞಾನವಾಗಿದೆ. ಹಾಗಾದರೆ ಮನೋವಿಜ್ಞಾನದ ವ್ಯಾಖ್ಯಾನಗಳು. ಸೊ ಫ್ರೆಂಡ್ಸ್, ಮನೋವಿಜ್ಞಾನವನ್ನು ವರ್ತನೆಯ ವಿಜ್ಞಾನವಾದ ನಂತರ ಅನೇಕ ಮನೋವಿಜ್ಞಾನಿಗಳು ತಮ್ಮದೇ ಆದ ವ್ಯಾಖ್ಯಾನಗಳನ್ನು ನೀಡುತ್ತಾರೆ. ಅದರಲ್ಲಿ ಪ್ರಮುಖವಾದಂತಹ ಎರಡು ವ್ಯಾಖ್ಯಾನಗಳನ್ನು ನಾವು ಇದೀಗ ನೋಡೋಣ. KV good ಅವರ ಪ್ರಕಾರ ಬದಲಾಗುತ್ತಿರುವ, ಸೊ ಫ್ರೆಂಡ್ಸ್ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಪರಿಸರದೊಂದಿಗೆ ಬದಲಾಗುತ್ತಿರುವ, ಇಲ್ಲ ಏನ್ಬೇಕು, ಪರಿಸರದೊಂದಿಗೆ ಬದಲಾಗುತ್ತಿರುವ ಪರಿಸರದೊಂದಿಗೆ ಮಾನವನು ಮಾಡಿಕೊಳ್ಳುವ ಹೊಂದಾಣಿಕೆಯ ಒಂದು ಅಧ್ಯಯನವನ್ನೇ ಮನೋವಿಜ್ಞಾನ ಎಂದು ಕರೆಯುತ್ತಾರೆ. ಬದಲಾಗ್ತಕ್ಕಂಥ ಪರಿಸರದೊಂದಿಗೆ ಮಾನವ ಮಾಡಿಕೊಳ್ತಕ್ಕಂಥ ಹೊಂದಾಣಿಕೆಯನ್ನು ಒಂದು ಅಧ್ಯಯನವನ್ನೇ ಮನೋವಿಜ್ಞಾನವೆಂದು ಕರೆಯುತ್ತಾರೆ. ಫ್ರೆಂಡ್ಸ್, ಇಲ್ಲಿ ನಾವು ಓದ್ತಕ್ಕಂಥ ಶೈಕ್ಷಣಿಕ ಮನೋವಿಜ್ಞಾನವಲ್ಲ, ಕೇವಲ ಮನೋವಿಜ್ಞಾನ. ಬದಲಾಗ್ತಕ್ಕಂಥ ಪರಿಸರದೊಂದಿಗೆ ಮಾನವನು ಮಾಡಿಕೊಳ್ತಕ್ಕಂಥ ಹೊಂದಾಣಿಕೆ ಮನೋವಿಜ್ಞಾನ. ನಂತರ ಮನ್ ಅಂತಕ್ಕಂಥ ಮನೋವಿಜ್ಞಾನಿಯ ಪ್ರಕಾರ ವರ್ತನೆಗಳನ್ನು ಅನುಭವದ ದೃಷ್ಟಿಕೋನದಿಂದ ಮತ್ತೆ ವರ್ತನೆಗಳನ್ನು ಅನುಭವದ ದೃಷ್ಟಿಕೋನದಿಂದ ಅಧ್ಯಯನ ಮಾಡುವ ಒಂದು ಧನಾತ್ಮಕ ವಿಜ್ಞಾನವೇ ಮನೋವಿಜ್ಞಾನ. ವರ್ತನೆಗಳನ್ನು ಅನುಭವದ ದೃಷ್ಟಿಕೋನದಿಂದ ಅಧ್ಯಯನ ಮಾಡ್ತಕ್ಕಂಥ ಧನಾತ್ಮಕ ವಿಜ್ಞಾನವನ್ನು ಮನೋವಿಜ್ಞಾನವೆಂದು ಕರೆಯುತ್ತಾರೆ. ಈ ರೀತಿಯಾಗಿ ಮನೋವಿಜ್ಞಾನದ ವ್ಯಾಖ್ಯಾನಗಳು. ಸೊ ಫ್ರೆಂಡ್ಸ್, ಮುಂದುವರೆದು ಮನೋವಿಜ್ಞಾನದ ಶಾಖೆಗಳು. ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ಫ್ರೆಂಡ್ಸ್, ಮನೋವಿಜ್ಞಾನವು ಪ್ರಮುಖವಾಗಿ ಅನೇಕ ಮನೋವಿಜ್ಞಾನವು ವಿಶಾಲವಾದಂಥ ವ್ಯಾಪ್ತಿಯನ್ನು ಒಳಗೊಂಡಿದೆ. ಅದರಲ್ಲಿ ಬರ್ತಕ್ಕಂಥ ಪ್ರಮುಖ ಎರಡು ಶಾಖೆಗಳೆಂದರೆ ಶುದ್ಧ ಮನೋವಿಜ್ಞಾನ ಮತ್ತು ಅನ್ವಯಿಕ ಮನೋವಿಜ್ಞಾನವೆಂದು. ಈ ಶುದ್ಧ ಮನೋವಿಜ್ಞಾನ ಮತ್ತು ಅನ್ವಯಿಕ ಮನೋವಿಜ್ಞಾನವು ಮತ್ತೆ ಇತರ ಭಾಗಗಳನ್ನು ಒಳಗೊಂಡಿವೆ. ಶುದ್ಧ ಮನೋವಿಜ್ಞಾನ ಪ್ರಮುಖವಾಗಿ 8 ವಿಧಾನಗಳನ್ನು 8 ಭಾಗಗಳನ್ನು ಒಳಗೊಂಡಿದೆ. ಅದು ಸಾಮಾನ್ಯ ಮನೋವಿಜ್ಞಾನ, ಅಪಸಾಮಾನ್ಯ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ವಿಕಾಸ ಮನೋವಿಜ್ಞಾನ, ಈ ರೀತಿಯಾಗಿ ತೌಲನಾತ್ಮಕ ಮನೋವಿಜ್ಞಾನ, ವೈಯಕ್ತಿಕ ಮನೋವಿಜ್ಞಾನವಾಗಿ ಹೀಗೆ 8 ವಿಧಗಳನ್ನು ಒಳಗೊಂಡಿದೆ. ಈ ಒಂದು ಶುದ್ಧ ಮನೋವಿಜ್ಞಾನ ಅಧ್ಯಯನ ಮಾಡ್ತಕ್ಕಂಥ ವಿಷಯಾಂಶಗಳೆಂದರೆ ವರ್ತನೆಗೆ ಸಂಬಂಧಿಸಿದಂತೆ ಏನು, ಏಕೆ ಮತ್ತು ಹೇಗೆ ಎಂಬ ಮೂಲ ಪ್ರಶ್ನೆಗಳಿಗೆ ಸರ್ವಸಮ್ಮತ ಉತ್ತರ ನೀಡಲು ಪ್ರಯತ್ನಿಸುವುದೇ ಶುದ್ಧ ಮನೋವಿಜ್ಞಾನವಾಗಿದೆ. ಸೊ ಫ್ರೆಂಡ್ಸ್, ಮುಂದುವರೆದು ಅನ್ವಯಿಕ ಮನೋವಿಜ್ಞಾನ, ಇದು ಮತ್ತೊಂದು ವಿಧಾನ. ಅನ್ವಯಿಕ ಮನೋವಿಜ್ಞಾನವು ಮನೋವಿಜ್ಞಾನದ ಮತ್ತೊಂದು ಶಾಖೆಯಾಗಿದ್ದು, ಈ ಶಾಖೆಯು ಏನ್ ಮಾಡ್ತಂದ್ರ ಶುದ್ಧ ಮನೋವಿಜ್ಞಾನ ಮಾಡಿದಂಥ ಏನು, ಏಕೆ, ಹೇಗೆ ಎಂಬ ಒಂದು ಪ್ರಶ್ನೆಗಳಿಗೆ ಮನೋವಿಜ್ಞಾನವು ರೂಪಿಸಿದ ಸಿದ್ಧಾಂತಗಳನ್ನು, ತತ್ವಗಳನ್ನು ಜೀವನದ ವಿವಿಧ ಕ್ಷೇತ್ರಗಳಿಗೆ ಅನ್ವಯಿಸಿ ಆ ಕ್ಷೇತ್ರದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಸಹಾಯ ಮಾಡುವುದೇ ಅನ್ವಯಿಕ ಮನೋವಿಜ್ಞಾನವಾಗಿದೆ. ಹಾಗಾದರೆ ಫ್ರೆಂಡ್ಸ್, ನಾವು ಅಧ್ಯಯನ ಮಾಡ್ತಕ್ಕಂಥ ಶೈಕ್ಷಣಿಕ ಮನೋವಿಜ್ಞಾನ ಬರ್ತಕ್ಕಂಥದ್ದು ಈ ಅನ್ವಯಿಕ ಮನೋವಿಜ್ಞಾನದಲ್ಲಿ. ಅನ್ವಯಿಕ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ ಮತ್ತು ಔದ್ಯೋಗಿಕ ಮನೋವಿಜ್ಞಾನ ಪ್ರಮುಖವಾಗಿ 3 ಭಾಗಗಳು ಬರ್ತಕ್ಕಿದ್ದು. ಇದೀಗ ನಾವು ಅಧ್ಯಯನ ಮಾಡಬೇಕಾದಂಥ ಒಂದು ವಿಷಯ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ. ಇಲ್ಲಿ ಬರ್ತಕ್ಕಂಥ ಮಗುವಿನ ಒಂದು ವರ್ತನೆಗಳಿಗೆ ಕಾರಣವಾದಂಥ ಮಗುವಿನ ವಿದ್ಯಾಭ್ಯಾಸಕ್ಕೆ ಆಗಿರ್ಬೋದು ಅಥವಾ ಇತರ ಒಂದು ಮಗುವಿನ ವರ್ತನೆಯನ್ನು ಅದಕ್ಕೆ ಬೇಕಾದಂಥ ತತ್ವಗಳನ್ನು, ಸಿದ್ಧಾಂತಗಳನ್ನು ರೂಪಿಸಿ ಅವನ ಒಂದು ಕ್ಷೇತ್ರಕ್ಕೆ ಅನ್ವಯಿಸಿ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡ್ತಕ್ಕಂಥ ಒಂದು ಮನೋವಿಜ್ಞಾನದ ಶಾಖೆ ಅಂದರೆ ಅದು ಅನ್ವಯಿಕ ಮನೋವಿಜ್ಞಾನವೆಂದು ಹೇಳಬಹುದು. ಹಾಗಾದರೆ ಫ್ರೆಂಡ್ಸ್, ಮುಂದುವರೆದು ಮನೋವಿಜ್ಞಾನದ ಪ್ರಮುಖ ವಿಧಾನಗಳು ಮತ್ತು ಅದರ ಪ್ರತಿಪಾದಕರು. ಸೊ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮನೋವಿಜ್ಞಾನವು ಪ್ರಾಚೀನ ಕಾಲದಿಂದಲೂ ಇದ್ದು ಅಲ್ಲಿ ಬಳಕೆ ಆಗ್ತಕ್ಕಂಥ ಪ್ರಮುಖ ವಿಧಾನಗಳು ಮನೋವಿಜ್ಞಾನದ ಮತ್ತು ಇಂದೂ ಕೂಡ ಅದನ್ನು ಬಳಕೆ ಮಾಡ್ತಾ ಇದ್ದೇವೆ ನಾವು. ಶಿಕ್ಷಣ ರಂಗದಲ್ಲಾಗಿರ್ಬೋದು ಅಥವಾ ವಿವಿಧ ಕ್ಷೇತ್ರಗಳಲ್ಲಿ ಈ ವಿಧಾನಗಳ ಮುಖಾಂತರ ಪರೀಕ್ಷೆಗಳನ್ನು ಮಾಡಲಾಗುತ್ತದೆ. ಅದರಲ್ಲಿ ಪ್ರಮುಖವಾದ ಒಂದು ವಿಧಾನಗಳನ್ನು ನಾವು ಇಂದು ತಿಳಿಯೋಣ. ಮೊದಲನೇದಾಗಿ ಬರ್ತಕ್ಕಂಥದ್ದು ಅಂತರಾವಲೋಕನ ವಿಧಾನ, ಇಂಟ್ರೋಸ್ಪೆಕ್ಷನ್ ಮೆಥಡ್. ಸೊ ಫ್ರೆಂಡ್ಸ್, ಈ ವಿಧಾನದ ಪ್ರತಿಪಾದಕರು A.B. ಟಿಶ್ನರ್ ಅಂತಕ್ಕಂಥ ಬ್ರಿಟಿಷ್ನ ಮನೋವಿಜ್ಞಾನಿ. ಈ A.B. ಟಿಶ್ನರ್ ಅವರು ಅಂತರಾವಲೋಕನ ವಿಧಾನವನ್ನು ಹೇಳ್ತಾರೆ. ಅಂತರಾವಲೋಕನ ವಿಧಾನವು ಇಂಟ್ರೋಸ್ಪೆಕ್ಷನ್ ಎಂತಕ್ಕಂಥ ಇಂಗ್ಲೀಷ್ನಲ್ಲಿ ಕರೆಯಲಾಗುತ್ತೆ. ಈ ಇಂಟ್ರೋಸ್ಪೆಕ್ಷನ್ ಅಂತಕ್ಕಂಥ ಪದವು ಎರಡು ಪದಗಳನ್ನು ಒಳಗೊಂಡಿದೆ, ಇಂಟ್ರೋ ಮತ್ತು ಸ್ಪೆಕ್ಷನ್. ಇಂಟ್ರೋ ಎಂದರೆ ವಿತಿನ್ ಅಥವಾ ಇನ್ವರ್ಡ್ ಎಂದಂತೂ, ಸ್ಪೆಕ್ಷನ್ ಎಂದರೆ ಲುಕಿಂಗ್ ಎಂಬರ್ಥವನ್ನು ಕೊಡುತ್ತದೆ. ಒಟ್ಟಾರೆಯಾಗಿ ಇಂಟ್ರೋಸ್ಪೆಕ್ಷನ್ ಎಂದರೆ ತನ್ನನ್ನು ತಾನು ಒಳಹೊಕ್ಕು ನೋಡುವುದು ಅಥವಾ ಸ್ವಯಂ ವೀಕ್ಷಣೆ ಎಂದಂತಾಗುತ್ತದೆ. ಸೊ ಫ್ರೆಂಡ್ಸ್, ತನ್ನನ್ನು ತಾನು ಒಳಹೊಕ್ಕಿ ನೋಡುವುದು ಅಥವಾ ಸ್ವಯಂ ವೀಕ್ಷಣೆ ಎಂದಂತಾಗುತ್ತೆ. ಹಾಗಾದರೆ ಅಂತರಾವಲೋಕನ ಎಂದರೆ ವ್ಯಕ್ತಿ ತನ್ನ ಪ್ರಜ್ಞಾನುಭವದ ಅನುಭವಗಳನ್ನು, ವಿಶ್ಲೇಷಣೆಗೆ ಒಳಪಡಿಸುವ ಕ್ರಮವನ್ನು ಸ್ವಯಂ ವೀಕ್ಷಣೆಯ ಅಂತರಾವಲೋಕನ ಎನ್ನುವರು. ಸೊ ಫ್ರೆಂಡ್ಸ್, ಇಲ್ಲಿ ವ್ಯಕ್ತಿ ತನ್ನ ಪ್ರಜ್ಞೆಯ ಅನುಭವಗಳನ್ನು ವಿಶ್ಲೇಷಣೆಗೆ ಒಳಪಡಿಸಿ ಕ್ರಮಬದ್ಧವಾದ ಸ್ವಯಂ ವೀಕ್ಷಣೆಯನ್ನು ಅಂತರಾವಲೋಕನ ಎನ್ನುವರು. ಉದಾಹರಣೆಗೆ ಫ್ರೆಂಡ್ಸ್, ಈ ವಿಧಾನದ ಒಂದು ಬಳಕೆ ಶಿಕ್ಷಕರು ತಾವು ಮಾಡಿದಂಥ ಬೋಧನೆಯನ್ನು ತಮ್ಮ ಒಂದು ಮನಸ್ಸಿನಲ್ಲಿ ವಿಶ್ಲೇಷಣೆಗೆ ಒಳಪಡಿಸಿ ಅದರ ಉಪಯುಕ್ತ ಮತ್ತು ಅದರಲ್ಲಾಗ್ತಕ್ಕಂಥ ಅವರಿಂದ ಆದಂಥ ತೊಂದರೆಗಳು ಅಥವಾ ಅವರ ಟೀಚಿಂಗ್ನಲ್ಲಾದಂಥ ಸರಿ ತಪ್ಪುಗಳನ್ನು ತಾವೇ ತಾವೇ ಅಂತರಾವಲೋಕನ ಮಾಡಿ ತಿಳಿದುಕೊಳ್ಳಬಹುದು. ಈ ರೀತಿಯಾದಂಥ ಒಂದು ವಿಧಾನವೇ ಈ ಅಂತರಾವಲೋಕನ ವಿಧಾನವಾಗಿದೆ. ಅದೇ ರೀತಿಯಾಗಿ ಫ್ರೆಂಡ್ಸ್, ವ್ಯಕ್ತಿ ತನ್ನ ವರ್ತನೆಯನ್ನು ತಾನೇ ಆಂತರಿಕವಾಗಿ ವೀಕ್ಷಿಸ್ತಕ್ಕಂಥ ವಿಧಾನವೇ ಈ ಅಂತರಾವಲೋಕನ ವಿಧಾನ ಎಂದು ಹೇಳಬಹುದು. ಹಾಗಾದರೆ ಮನೋವಿಜ್ಞಾನದ ಈ ಒಂದು ವಿಧಾನದ ಗುಣಗಳು ಮತ್ತು ಅವಗುಣಗಳೇನು? ಸೊ ಫ್ರೆಂಡ್ಸ್, ಮೊದಲನೇದಾಗಿ ಬಂದಾಗ ನಾವು ಇದರ ಮೆರಿಟ್ಸ್ಗಳ ಹತ್ರ ನಾವು ಗಮನಿಸಿದಾಗ ಮನೋವಿಜ್ಞಾನದ ಈ ವಿಧಾನವು ಅತ್ಯಂತ ಉಪಯುಕ್ತಕಾರಿ ಮತ್ತು ಮಿತವ್ಯಯಕರವಾದ ವಿಧಾನವಾಗಿದೆ ಮತ್ತು ಈ ವಿಧಾನವು ಅತ್ಯಂತ ಸರಳವಾಗಿದ್ದು ಯಾವ ಸ್ಥಳ ಮತ್ತು ಕಾಲದಲ್ಲಿಯೂ ಕೂಡ ಬಳಕೆ ಮಾಡಬಹುದು. ಅದರಲ್ಲಿಯೂ ಶಿಕ್ಷಕರಿಗೆ ಅತಿ ಉಪಯುಕ್ತವಾದಂಥ ವಿಧಾನ ಎಂದು ಹೇಳಬಹುದು. ಅವಗುಣಗಳು, ಇದನ್ನು ಚಿಕ್ಕ ಮಕ್ಕಳ ಮೇಲೆ ಪ್ರಯೋಗ ಮಾಡಲು ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಮಾಹಿತಿ ಏನಾಗಿರ್ಬೋದು, ವ್ಯಕ್ತಿನಿಷ್ಠವಾಗಿರಬಹುದು. ಕಾರಣ ಇಲ್ಲಿ ವೀಕ್ಷಣೆಗೊಳಪಡ್ತಕ್ಕಂಥ ವ್ಯಕ್ತಿ ಆತನ್ನೇ ಆಗಿರುವುದರಿಂದ ಇಲ್ಲಿ ಮಾಹಿತಿ ವ್ಯಕ್ತಿನಿಷ್ಠ ಕೂಡ ಆಗಿರಬಹುದು. ಸೊ ಫ್ರೆಂಡ್ಸ್, ಮುಂದುವರೆದು ಎರಡನೇ ವಿಧಾನ ವೀಕ್ಷಣಾ ವಿಧಾನ, ಅಬ್ಸರ್ವೇಷನ್ ಮೆಥಡ್. ಸೊ ಫ್ರೆಂಡ್ಸ್, ಇದು ಅತಿ ಹೆಚ್ಚು ಬಳಕೆಯಲ್ಲಿರ್ತಕ್ಕಂಥ ವಿಧಾನವೆಂದು ಹೇಳಬಹುದು. ಇದರ ಪ್ರತಿಪಾದಕರು ವರ್ತನವಾದಿಗಳಾದಂಥ J.B. Watson ಅವರು.
ಹಾಗಾದರೆ ವೀಕ್ಷಣಾ ವಿಧಾನ ಎಂದರೆ ಒಂದು ನಿರ್ದಿಷ್ಟ ಉದ್ದೇಶದ ಸಾಧನೆಗಾಗಿ ವ್ಯಕ್ತಿಯ ಬಾಹ್ಯ ವರ್ತನೆಗಳನ್ನು ಅಧ್ಯಯನ ಮಾಡುವುದನ್ನು ವೀಕ್ಷಣೆ ಎನ್ನುವರು. ಸೊ ಫ್ರೆಂಡ್ಸ್, ಇಲ್ಲಿ ಒಂದು ನಿರ್ದಿಷ್ಟ ಉದ್ದೇಶದ ಒಂದು ಸಾಧನೆಗಾಗಿ ವ್ಯಕ್ತಿಯ ಬಾಹ್ಯವಾದಂಥ ವರ್ತನೆಗಳನ್ನು ಅಧ್ಯಯನ ಮಾಡುವುದೇ ವೀಕ್ಷಣಾ ವಿಧಾನವಾಗಿದೆ. ಸೊ ಫ್ರೆಂಡ್ಸ್, ಈ ವೀಕ್ಷಣಾ ವಿಧಾನವು ಪ್ರಮುಖವಾಗಿ ಮೂರು ವಿಧಾನಗಳನ್ನು ಒಳಗೊಂಡಿದೆ. ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಅಥವಾ ಮತ್ತು ಸಹಭಾಗಿತ್ವದ ವೀಕ್ಷಣೆ, ಮೂರನೇದಾಗಿ ಸ್ವಾಭಾವಿಕ ವೀಕ್ಷಣೆ. ಈ ಸಹಭಾಗಿತ್ವ ವೀಕ್ಷಣೆಯನ್ನು ಭಾಗಶಃ ನಿಯಂತ್ರಿತ ವೀಕ್ಷಣೆ ಎಂದು ಕೂಡ ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ಮೊದಲನೇದಲ್ಲಿ ಆಗ್ತಕ್ಕಂಥದ್ದು ಯಾವುದು? ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆಯಲ್ಲಿ ವ್ಯಕ್ತಿ ಏನಾಗಿರ್ತಾನೆ ಅಂತಂದ್ರೆ ಉದ್ದೇಶಪೂರ್ವಕವಾಗಿ ಒಂದು ನಿಯಂತ್ರಿತ ಸನ್ನಿವೇಶಕ್ಕೆ ಒಳಪಡಿಸಿ, ಯಾರು ವೀಕ್ಷಣೆಗೆ ಒಳಪಡ್ತಕ್ಕಂಥ ವ್ಯಕ್ತಿಯನ್ನೇ ವೀಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿಯು ಒಂದು ನಿಯಂತ್ರಿತ ಸನ್ನಿವೇಶಕ್ಕೆ ಅವನಿಗೆ ಒಳಪಡಿಸಿ ನಿರ್ದಿಷ್ಟ ವರ್ತನೆಗಳನ್ನು ವೀಕ್ಷಿಸುವ ವಿಧಾನವನ್ನೇ ಪೂರ್ಣ ನಿಯಂತ್ರಿತ ವೀಕ್ಷಣೆ ಎನ್ನುವರು. ಇದನ್ನು ಹೆಚ್ಚಾಗಿ ಶಿಕ್ಷಕರು ಮಾಡ್ತಕ್ಕಂಥದ್ದು ತರಗತಿಯಲ್ಲಿ ಶಿಕ್ಷಕರು ಮಾಡ್ಬೋದು, ಅಥವಾ ಮಗುವನ್ನು ಆಟದ ಒಂದು ಗ್ರೌಂಡ್ನಲ್ಲಿ ಮಗುವಿನ ಒಂದು ನಿಯಂತ್ರಿತ ಸನ್ನಿವೇಶಕ್ಕೆ ಒಳಪಡಿಸಿ ಇಲ್ಲಿ ಶಿಕ್ಷಕರು ವೀಕ್ಷಣೆ ಮಾಡಬಹುದು. ನಂತರ ಸಹಭಾಗಿತ್ವ. ಈ ಸಹಭಾಗಿತ್ವದ ಒಂದು ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆಯಲ್ಲಿ ಶಿಕ್ಷಕರು ಏನಾಗಿರ್ತಾರೆ, ವೀಕ್ಷಕ ಮತ್ತು ವೀಕ್ಷಣೆ ಒಳಪಡ್ತಕ್ಕಂಥ ಒಂದು ಗುಂಪಿನ ಒಂದು ಭಾಗವಾಗಿ ಪಾಲ್ಗೊಳ್ಳುತ್ತಾರೆ. ಇಲ್ಲಿ ಇಬ್ಬರು ವೀಕ್ಷಣೆ ಮತ್ತು ವೀಕ್ಷಣೆಗೆ ಒಳಪಡ್ತಕ್ಕಂಥ ವ್ಯಕ್ತಿ ಇಬ್ಬರು ಒಂದು ಗುಂಪಿನ ಒಂದು ಅಭ್ಯರ್ಥಿಗಳಾಗಿ ಇಬ್ಬರು ಪಾಲ್ಗೊಳ್ಳುತ್ತಾರೆ. ಈ ವಿಧಾನದ ಈ ಒಂದು ಭಾಗದಿಂದಲೂ ಕೂಡ ನಾವು ಏನು ಮಾಡ್ಬೋದು ಅಂದ್ರೆ ವೀಕ್ಷಣೆಯನ್ನ ಮಾಡಬಹುದು. ನಂತರ ಸ್ವಾಭಾವಿಕ ವೀಕ್ಷಣೆ. ಇಲ್ಲಿ ಸನ್ನಿವೇಶ ಯಾವ ರೀತಿ ಇತ್ತು ಅಂದ್ರೆ ವೀಕ್ಷಕನ ಸೃಷ್ಟಿಯಲ್ಲಿ ಇರುವುದಿಲ್ಲ ಮತ್ತು ವೀಕ್ಷಣೆ ಒಳಪಡುವವನಿಗೆ ತನ್ನ ವರ್ತನೆಯನ್ನು ವೀಕ್ಷಿಸುತ್ತಿದ್ದಾರೆ ಎಂದು ತಿಳಿಸಿರುವುದಿಲ್ಲ. ಈ ರೀತಿಯ ಒಂದು ವೀಕ್ಷಣೆಯನ್ನ ಇಲ್ಲಿ ಸ್ವಾಭಾವಿಕ ವೀಕ್ಷಣೆಯಲ್ಲಿ ಮಾಡಲಾಗುತ್ತದೆ. ಹಾಗಾದರೆ ಫ್ರೆಂಡ್ಸ್, ಈ ಒಂದು ವಿಧಾನವು ಅತ್ಯಂತ ವಸ್ತುನಿಷ್ಠವಾದಂಥ ವಿಧಾನವೆಂದು ಹೇಳಬಹುದು. ಏಕೆಂದರೆ ಇಲ್ಲಿ ದೊರೆತಕ್ಕಂಥ ಮಾಹಿತಿ ಸಂಪೂರ್ಣವಾಗಿ ಏನಾಗಿರುತ್ತೆ ಅಂದ್ರೆ ವಸ್ತುನಿಷ್ಠವಾಗಿರುತ್ತದೆ ಮತ್ತು ನಂಬಲ್ ಅರ್ಹವಾದಂತಹ ಒಂದು ಫಲಿತಾಂಶವನ್ನು ಒಳಗೊಂಡಿರುತ್ತದೆ ಮತ್ತು ಹೆಚ್ಚಿನ ಸಮಯ ಮತ್ತು ಹಣದ ವ್ಯಯವಾಗುವುದಿಲ್ಲ. ಅದೇ ರೀತಿಯಾಗಿ ವಯಸ್ಸಿನ ಮಿತಿ ಇಲ್ಲದೆ ಎಲ್ಲರಿಗೂ ಬಳಕೆ ಮಾಡ್ತಕ್ಕಂಥ ಒಂದು ವಿಧಾನ ಈ ವೀಕ್ಷಣಾ ವಿಧಾನವಾಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ತರಗತಿಯಲ್ಲಿ ಬರ್ತಕ್ಕಂಥ ಅಶಿಸ್ತಿನ ಮಕ್ಕಳಾಗಿರ್ಬೋದು, ಕಲಿಕೆಯಲ್ಲಿ ಹಿಂದುಳಿತಕ್ಕಂಥ ಮಕ್ಕಳಾಗಿರ್ಬೋದು, ಅಥವಾ ಅಪರಾಧ ಗುಣವನ್ನು ಹೊಂದಿರತಕ್ಕಂಥ ಮಗು ಆಗಿರ್ಬೋದು, ಅಥವಾ ಒಬ್ಬಂಟಿ ಮಗು ಆಗಿರ್ಬೋದು, ಅಂತಹ ಮಕ್ಕಳನ್ನು ಸಮಸ್ಯೆಯನ್ನು ಗುರುತಿಸಿಕೊಳ್ಳಲು ಸಹಾಯಕವಾದಂಥ ಒಂದು ವಿಧಾನ ಈ ವೀಕ್ಷಣಾ ವಿಧಾನವಾಗಿದೆ. ಹಾಗಾದರೆ ಇದರ ಅವಗುಣಗಳೆಂದರೆ ವೀಕ್ಷಣೆ ಮಾಡುತ್ತಿದ್ದಾರೆ ಎಂದು ಗೊತ್ತಾದಾಗ ವೀಕ್ಷಣೆಗೆ ಒಳಪಡ್ತಕ್ಕಂಥ ವ್ಯಕ್ತಿಯ ವರ್ತನೆಗಳು ಕೃತಕವಾಗಬಹುದು. ಇದು ಒಂದು ಇದರ ಒಂದು ಅವಗುಣವೆಂದು ಹೇಳಬಹುದು ಫ್ರೆಂಡ್ಸ್. ಅದೇ ರೀತಿಯಾಗಿ ಮುಂದುವರೆದು ಬರ್ತಕ್ಕಂಥ ಒಂದು ವಿಧಾನ, ಈ ಒಂದು ವಿಧಾನಕ್ಕೆ ನಾವು ಪರಿಹಾರವನ್ನು ಕೂಡ ಇವಾಗ ಕಂಡುಕೊಳ್ಬೋದು. ಏಕೆಂದರೆ ಇಂದಿನ ಈ ಅಭಿವೃದ್ಧಿ ಹೊಂದಿದಂಥ ಒಂದು ಟೆಕ್ನಾಲಜಿಯ ಮುಖಾಂತರ ಆಡಿಯೋಗಳ, ವಿಡಿಯೋಸ್ಗಳನ್ನು ಇಡುವುದರ ಮುಖಾಂತರ ಕೂಡ ನಾವು ಇದರ ಒಂದು ವಸ್ತುನಿಷ್ಠವಾದಂಥ ಒಂದು ಮಾಹಿತಿಯನ್ನು ಸಂಗ್ರಹಣೆ ಮಾಡಬಹುದು ಅಂತ ಹೇಳಬಹುದು ಫ್ರೆಂಡ್ಸ್. ಮುಂದುವರೆದು ಬರ್ತಕ್ಕಂಥದ್ದು ವ್ಯಕ್ತಿ ಅಧ್ಯಯನ, ಕೇಸ್ ಸ್ಟಡಿ. ಸೊ ಫ್ರೆಂಡ್ಸ್, ಇದರ ಪ್ರತಿಪಾದಕರು DFD books ಅವರು. DFD books ಅವರು ಒಬ್ಬ ಪ್ರಮುಖ ತತ್ವಜ್ಞಾನಿ ಆಗಿದ್ದವರು. ಇಲ್ಲೇನು ಮಾಡ್ತಾರೆ ಅಂದರೆ ವ್ಯಕ್ತಿ ಅಧ್ಯಯನದ ಕುರಿತು ತಮ್ಮ ಪ್ರತಿಪಾದನೆಯನ್ನು ಮಾಡ್ತಾರೆ. ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಆಳವಾದ ಅಧ್ಯಯನವನ್ನು ಒಳಗೊಳ್ಳುವುದೇ ವ್ಯಕ್ತಿ ಅಧ್ಯಯನವಾಗಿದೆ. ವ್ಯಕ್ತಿ ಅಧ್ಯಯನದಿಂದ ಹಿಂದುಳಿತಕ್ಕಂಥ ಮಗುವಿನ ಕಲಿಕೆಯಲ್ಲಿ ಹಿಂದುಳಿದಕ್ಕಂಥ ಮಗುವಿನ ಸಮಸ್ಯೆಯನ್ನು ತಿಳಿದುಕೊಂಡು ಅದಕ್ಕೆ ಪರಿಹಾರವನ್ನು ಒದಗಿಸಬಹುದು. ಆ ವ್ಯಕ್ತಿಯ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡನ್ನು ತಿಳಿದುಕೊಳ್ಳುವುದರ ಮುಖಾಂತರ ಇಲ್ಲಿ ಸಹಾಯಕವಾಗಿ ಬರ್ತಕ್ಕಂಥವ್ರು ಶಿಕ್ಷಕರು, ಪಾಲಕರು ಮತ್ತು ಗೆಳೆಯರು ಮತ್ತು ಅದೇ ರೀತಿಯಾಗಿ ಸಾಮಾಜಿಕ ವ್ಯಕ್ತಿಗಳು ಇಲ್ಲಿ ಒಬ್ಬ ವ್ಯಕ್ತಿಯನ್ನು ಅಧ್ಯಯನ ಮಾಡಲು ಸಹಾಯಕರಾಗಿ ಬರ್ತಕ್ಕಂಥವ್ರು ಎಂದು ಹೇಳಬಹುದು. ಅದೇ ರೀತಿಯಾಗಿ ವ್ಯಕ್ತಿ ಅಧ್ಯಯನ ವಿಧಾನದ ಹಂತಗಳು ಇಲ್ಲಿ ನೈದಾನಿಕತೆಯ ಹಂತ ಮತ್ತು ಪರಿಹಾರ ಅಥವಾ ಸುಧಾರಣೆಯ ಹಂತ ಅಂತಕ್ಕಂಥ ಎರಡು ವಿಧಾನಗಳನ್ನು ಒಳಗೊಂಡಿದೆ. ಸೊ ಫ್ರೆಂಡ್ಸ್, ಮುಂದುವರೆದು ಪ್ರಾಯೋಗಿಕ ವಿಧಾನ. ಸೊ ಫ್ರೆಂಡ್ಸ್, ಪ್ರಾಯೋಗಿಕ ವಿಧಾನವು ಅತ್ಯಂತ ವಸ್ತುನಿಷ್ಠ ಮತ್ತು ವೈಜ್ಞಾನಿಕ ವಿಧಾನವಾಗಿದೆ ಎಂದು ಹೇಳಬಹುದು. ಇದರ ಪ್ರತಿಪಾದಕರು ಜರ್ಮನಿಯ ಮನೋವಿಜ್ಞಾನಿಯಾದಂಥ ವಿಲ್ಹೆಲ್ ವೂಂಟ್ ಅವರು. Wilhelm Wundt. So friends, ಇವರನ್ನು 1879ರಂದು ಜರ್ಮನಿಯ ಲಿಪ್ಸಿಂಗ್ ಎಂಬಲ್ಲಿ ಮೊಟ್ಟ ಮೊದಲ ಮನೋವಿಜ್ಞಾನದ ಪ್ರಯೋಗಶಾಲೆಯನ್ನು ತೆರೆಯಲಾಯಿತು. ಮೊಟ್ಟ ಮೊದಲನೇದಾಗಿ ಮನೋವಿಜ್ಞಾನವನ್ನು ಪ್ರಾಯೋಗಿಕವಾಗಿ ಬಳಸ್ತಕ್ಕಂಥ ಮನೋವಿಜ್ಞಾನಿ ಎಂದರೆ ವಿಲ್ಹೆಲ್ ವೂಂಟ್ ಅವರೆಂದು ಹೇಳಬಹುದು. ಮಾನವನ ವರ್ತನೆಯನ್ನು ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತಕ್ಕಂಥ ವಿಧಾನವೇ ಈ ಪ್ರಾಯೋಗಿಕ ವಿಧಾನವಾಗಿದೆ. ಸೊ ಫ್ರೆಂಡ್ಸ್, ಪ್ರಾಯೋಗಿಕ ವಿಧಾನದಿಂದ ಒಬ್ಬ ವ್ಯಕ್ತಿಯಲ್ಲಿ ಹಂತ ಹಂತವಾಗಿ ನಾವು ಪರೀಕ್ಷಿಸಿ ಒಂದು ಉತ್ತಮವಾದಂಥ ಒಂದು ಫಲಿತಾಂಶಕ್ಕೆ ಬರಬಹುದು. ಈ ವಿಧಾನದ ಒಂದು ಗುಣಗಳೆಂದರೆ ದತ್ತಾಂಶಗಳನ್ನು ತಾಳೆ ನೋಡಲು ಅವಕಾಶವಿದೆ. ಅದೇ ರೀತಿಯಾಗಿ ಇಲ್ಲಿ ಬರ್ತಕ್ಕಂಥ ಮಾಹಿತಿ ವಸ್ತುನಿಷ್ಠವಾಗಿದ್ದು ನಿಖರ ಮಾಹಿತಿಯನ್ನು ದೊರೆಯುತ್ತದೆ ಮತ್ತು ಮಾರ್ಗದರ್ಶನ ಇಲ್ಲಿ ವೀಕ್ಷಣೆ ಒಳಪಟ್ಟಂಥ ಒಂದು ಅಭ್ಯರ್ಥಿಗೆ, ಸಮಸ್ಯಾತ್ಮಕ ಒಬ್ಬ ಅಭ್ಯರ್ಥಿಗಳಿಗೆ ಇಲ್ಲಿ ಮಾರ್ಗದರ್ಶನವನ್ನು ನೀಡಲು ಕೂಡ ಸಹಾಯಕವಾದಂಥ ಒಂದು ವಿಧಾನ ಇದಾಗಿದೆ. ಇದರ ಅವಗುಣಗಳು ಸಮಯ ಮತ್ತು ಹಣದ ದೃಷ್ಟಿಗಳಿಂದ ವೆಚ್ಚದಾಯಕವಾದಂಥ ಒಂದು ವಿಧಾನವಾಗಿದೆ. ಸೊ ಫ್ರೆಂಡ್ಸ್, ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಏನಾಗಿರ್ತಾನೆ, ಅದ್ವಿತೀಯನು ಆಗಿರುವುದರಿಂದ ಇದೊಂದು ಸಾಮಾನ್ಯೀಕರಣ ಮತ್ತು ಹೆಚ್ಚು ವಸ್ತುನಿಷ್ಠವಾದಂಥ ವಿಧಾನ ಆಗುವುದಿಲ್ಲ ಎಂದು ಹೇಳಬಹುದು. ಮುಂದುವರೆದಂಥ ಒಂದು ಪ್ರಶ್ನೆ, ಮುಂದುವರೆದಂಥ ಒಂದು ವಿಧಾನ ಮನೋವಿಶ್ಲೇಷಣಾ ವಿಧಾನ. ಸೊ ಫ್ರೆಂಡ್ಸ್, ಇದು ಅತ್ಯಂತ ಪ್ರಮುಖವಾದಂಥ ವಿಧಾನ ಎಂದು ಹೇಳಬಹುದು. ಇದನ್ನು ಪ್ರತಿಪಾದಕರು ಸಿಗ್ಮಂಡ್ ಫ್ರಾಯ್ಡ್ ಅವರು. ಸಿಗ್ಮಂಡ್ ಫ್ರಾಯ್ಡ್ ಅವರು ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಇವರು ವ್ಯಕ್ತಿಯ ಮನಸ್ಸಿನ ಚಟುವಟಿಕೆಗಳು ಕೇವಲ ಜಾಗೃತ ಮನಸ್ಸಿಗೆ ಮಾತ್ರ ಸೀಮಿತವಾಗಿಲ್ಲ, ಅವು ಅಪ್ರಜ್ಞಾವಸ್ಥೆ ಮತ್ತು ಅರೆ ಪ್ರಜ್ಞಾವಸ್ಥೆಗೂ ಕೂಡ ಸಂಬಂಧಿಸಿದಿವೆ ಎಂದು ತಿಳಿಸಿದರು. ಇಲ್ಲಿ ವ್ಯಕ್ತಿಯಲ್ಲಾಗ್ತಕ್ಕಂಥ ಅದಕ್ಕೆ ಇವರು ಪ್ರಜ್ಞಾವಸ್ಥೆಯನ್ನು ಒಂದು ಏನು ಮಾಡ್ತಾರೆ ಅಂದ್ರೆ ಖಂಡನೆ ಮಾಡ್ತಾರೆ ಮನೋವಿಜ್ಞಾನದ. ಕೇವಲ ಪ್ರಜ್ಞೆಗಷ್ಟೇ ಸೀಮಿತವಾಗಿಲ್ಲದೆ ಅವನ ಅರೆ ಪ್ರಜ್ಞಾವಸ್ಥೆ ಮತ್ತು ಅಪ್ರಜ್ಞಾವಸ್ಥೆಗೂ ಸಂಬಂಧಿಸಿದೆ ಎಂದು ಹೇಳ್ತಾರೆ. ಈ ವಿಧಾನದ ಪ್ರಮುಖ ಹಂತಗಳೆಂದರೆ ಪರಸ್ಪರ ಸಾಮಾನ್ಯ ಸ್ಥಾಪನೆಯನ್ನು ಮಾಡುವುದು, ಅದೇ ರೀತಿಯಾಗಿ ಸಮಸ್ಯೆಯನ್ನು ವಿಶ್ಲೇಷಣೆ ಮಾಡಲು ಸಹಾಯಕವಾಗಿದೆ ಮತ್ತು ಅದನ್ನು ಸಂಶ್ಲೇಷಣೆ ಮಾಡಲು ಸಹಾಯಕವಾಗಿದೆ ಮತ್ತು ನಾಲ್ಕನೇ ಒಂದು ಹಂತ ಅದನ್ನು ಸಾಮರಸ್ಯವಾಗಿ ಮುಂದುವರಿಕೆ ಮಾಡಲು ಸಹಾಯಕವಾಗಿ ಮಾಡಿಕೊಡುತ್ತದೆ. ಇಲ್ಲಿ ಒಳಪಟ್ಟಂಥ ಸಮಸ್ಯಾತ್ಮಕ ವ್ಯಕ್ತಿಯನ್ನು ಪ್ರಮುಖವಾಗಿ 4 ಹಂತಗಳ ಮುಖಾಂತರ ಹಂತ ಹಂತವಾಗಿ ಇಲ್ಲಿ ಪರೀಕ್ಷಿಸಿದ ವ್ಯಕ್ತಿಯನ್ನು ಪರಿಹಾರ ನೀಡಲಾಗುತ್ತದೆ. ಸೊ ಫ್ರೆಂಡ್ಸ್, ಇದು ಮನೋವಿಶ್ಲೇಷಣಾ ವಿಧಾನ. ಸೊ ಫ್ರೆಂಡ್ಸ್, ಇಲ್ಲಿವರೆಗೆ ನಾವು ಮನೋವಿಜ್ಞಾನ, ಮನೋವಿಜ್ಞಾನದ ಹಿನ್ನೆಲೆ, ಅರ್ಥ, ಅದರ ಪ್ರತಿಪಾದಕರು ಮತ್ತು ಅದರ ಶಾಖೆ ಹಾಗೂ ಮನೋವಿಜ್ಞಾನದ ಪ್ರಮುಖವಾದಂಥ 5 ವಿಧಾನಗಳನ್ನು ಕುರಿತು ತಿಳಿದುಕೊಂಡೆವು. ಸೊ ಫ್ರೆಂಡ್ಸ್, ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.